ಈ ದಿನ ಜುಲೈ ಇಪ್ಪತ್ತೆರಡು ನಮ್ಮ ರಾಷ್ಟ್ರೀಯ ಧ್ವಜ ಸ್ವೀಕಾರದ ದಿನ, ಸಾವಿರದ ಒಂಬೈನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡು. ಈ ಶುಭ ದಿನದ ಶುಭಾಶಯ ಎಲ್ರಿಗೂ. ರೋಹಿಣಿ ಸಿಸ್ ಬಂದರು. ಸಿಸ್ ನಮಸ್ಕಾರ. ಈ ದಿನದ ನೇರ ಪ್ರಸಾರದ ವಿಷಯ ಭಾರತದ ರಾಷ್ಟ್ರೀಯ ಧ್ವಜ ಸ್ವೀಕಾರದ ದಿನ. ಲೈಕ್ ಡನ್ ಅಂತ ಹೇಳ್ತಿದ್ದಾರೆ. Thank you sis. ತರಗಣಿ ಅಂತ ಬಂದರು, ಹಾಯ್ ಅಂತ. ನಮಸ್ಕಾರ, thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಈ ದಿನ ಲೈವ್ನ ವಿಷಯ ಭಾರತದ ರಾಷ್ಟ್ರೀಯ ಧ್ವಜ ಸ್ವೀಕಾರದ ದಿನ. ಸುನಿಲ್ ಕುಮಾರ್ ಸರ್ ಬಂದರು, thank you ಲೈವ್ಗೆ ಬಂದಿದ್ದಕ್ಕೆ. ಮತ್ತೊಬ್ಬರು ಬಂದರು, thank you sir ಲೈವ್ಗೆ ಬಂದಿದ್ದಕ್ಕೆ. ಲೈಕ್ ತ್ರೀ ಅಂತ ಹೇಳ್ತಿದ್ದಾರೆ, thank you. My live see like done. Sunil Kumar sir, ಒಂದು ನನ್ನ ಶಾರ್ಟ್ಸ್ ಅಥವಾ ವಿಡಿಯೋಗೆ ಒಂದು ಕಮೆಂಟ್ ಹಾಕಿ, ಸೊ that ನಾನು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ತೀನಿ ವಿಡಿಯೋ ನೋಡೋದಕ್ಕೆ ಅಥವಾ ಲೈವ್ಗೆ ಬಂದು ಪ್ರೋತ್ಸಾಹಿಸೋದಕ್ಕೆ ಸಹಾಯ ಆಗತ್ತೆ. Sir, please comment on my latest video or short. It will be helpful for me to return support. ಮತ್ತು ಮಲಯಾಳಮಲ್ಲಿ ಹೆಸರಿದೆ. Sir, please you also please comment on my latest short or video sir, so it will be helpful for me to return support. ಭಾರತದ ರಾಷ್ಟ್ರೀಯ ಧ್ವಜ ಸ್ವೀಕಾರದ ದಿನ ಅದರ ಪ್ರಯಾಣ ಮತ್ತು ಅದರ ಅದು ಪ್ರೇರೇಪಿಸುವ ಪ್ರಬಲ ಮೌಲ್ಯಗಳಿಗೆ ಗೌರವ ಸಲ್ಲಿಸುವ ಸ್ಮರಣಾರ್ಥ ಸಂದರ್ಭ ಇವತ್ತು. ಹಾಯ್, I am Anish ಅಂತ ಹೇಳ್ತಿದ್ದಾರೆ. Hello Anish sir, thank you for joining my live. Kindly comment on the short sir. Taragani ಅವರು ಊಟ ಆಯ್ತಾ ಅಂತ ಹೇಳ್ತಿದ್ದಾರೆ. ಆಯಿತು, ನಿಮ್ದಾಯ್ತಾ? Thank you ಲೈವ್ಗೆ ಬಂದಿದ್ದಕ್ಕೆ. ನಿಮ್ಮದು ಚಾನೆಲ್ ಇದೆಯಾ?
ತರವೇಣಿಯವರೇ, ಬ್ಲೂ ಕೊಟ್ಟಿದ್ದೀನಿ ನೋಡಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ವಿತೌಟ್ ಫೇಸ್ ಲೈವ್ ಮಾಡಿದ್ರೆ ಟೈಮಿಂಗ್ ಕೌಂಟ್ ಆಗಲ್ಲ ಬೇಬಿ ಸಿಸ್ಟರ್, ನಿಮ್ಮ ಫೇಸ್ ತೋರಿಸಿ ಲೈವ್ ಮಾಡಿ. ಸಾರಿ ಸಿಸ್, ನಾನು ಫೇಸ್ ತೋರಿಸಿ ಲೈವ್ ಮಾಡಲ್ಲ, ಕ್ಷಮಿಸಿ. ನನ್ನ ಪ್ರಕಾರ ಹಾಗೇನೂ ಇಲ್ಲ ಅಂತ ಅಂದ್ಕೊಳ್ತೀನಿ. ನಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಅಷ್ಟು. ಅದು ಅಷ್ಟು ಅಲ್ದಲ್ಲೇ ನಾನು ಲೈವ್ ಮಾಡೋದು ಸುಮಾ ಸ್ವಲ್ಪ ಹೊತ್ತಷ್ಟೇ, ಹತ್ತರಿಂದ ಹದಿನೈದು ನಿಮಿಷ. ಆದಷ್ಟು ವೀಡಿಯೋ ಶಾರ್ಟ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀನಿ, ಬೇಜಾರು ಮಾಡ್ಕೋಬೇಡಿ. ಏಕತೆಯನ್ನು ಬೆಳೆಸುವುದು, ಧ್ವಜದ ಶ್ರೀಮಂತ ಪರಂಪರೆಯ ಬಗ್ಗೆ ರಾಷ್ಟ್ರಕ್ಕೆ ಶಿಕ್ಷಣ ಕೊಡುವುದು ಮತ್ತು ಅದು ಪ್ರತಿನಿಧಿಸುವ ಸ್ವಾತಂತ್ರ್ಯದ ಆದರ್ಶಗಳನ್ನು ಪಾಲಿಸುವುದರ ಮೇಲೆ ಗಮನ ಕೇಂದ್ರೀಕರಿಸಲಾಗಿದೆ. ಸಿಸ್ಟರ್, ಒಂದು ಸಾರಿ ರೂಲ್ಸ್ ಓದಿ. ಓ, ಏನಾದರೂ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ಅದರಲ್ಲಿ ಸಕ್ಸಸ್ ಕಾಣಬೇಕಲ್ಲ ಸಿಸ್. ಸಾರಿ ಸಿಸ್, ಬಟ್ ನನಗೆ ಅದು ಅಷ್ಟು ಸೂಕ್ತ ಅನಿಸಲ್ಲ, ಅದಕ್ಕೋಸ್ಕರ ನೋಡೋಣ ಮುಂದೆ ಫ್ಯೂಚರಲ್ಲಿ. ಈ ದಿನವು ಅದರ ಐತಿಹಾಸಿಕ ಬೇರುಗಳಿಗೆ ಮಾತ್ರವಲ್ಲ, ಎಲ್ಲ ಭಾರತೀಯರಲ್ಲಿ ಅದು ಬೆಳೆಸುವ ಹೆಮ್ಮೆ ಮತ್ತು ಸಾಮೂಹಿಕ ಗುರುತಿನ ಕಾರಣದಿಂದಾಗಿ ಬಹಳ ಮಹತ್ವದ್ದಾಗಿದೆ. ಕೆಲವು ಗುಂಪುಗಳು ನವೆಂಬರ್ ಮೂವತ್ತರಂದು ಮೂವತ್ತರಂದು ರಾಷ್ಟ್ರೀಯ ಧ್ವಜ ದಿನವನ್ನು ಆಚರಿಸುತ್ತಿದ್ದರೂ, ಅತ್ಯಂತ ಐತಿಹಾಸಿಕವಾಗಿ ಪ್ರಸ್ತುತವಾದ ದಿನಾಂಕ ಜುಲೈ ಇಪ್ಪತ್ತೆರಡು. ಭಾರತದ ಸ್ವಾತಂತ್ರ್ಯಕ್ಕೆ ಸ್ವಲ್ಪ ಮೊದಲು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸಂವಿಧಾನ ಸಭೆಯು ತ್ರಿವರ್ಣ ಧ್ವಜವನ್ನು ರಾಷ್ಟ್ರೀಯ ಧ್ವಜವಾಗಿ ಅಳವಡಿಸಿಕೊಂಡ ಈ ದಿನಾಂಕ. ಹೊಸ ರಾಷ್ಟ್ರೀಯ ಗುರುತನ್ನು ಘೋಷಿಸುವಲ್ಲಿ ಈ ಅಳವಡಿಕೆ ಒಂದು ಪ್ರಮುಖ ಹೆಜ್ಜೆಯಾಗಿತ್ತು. ದಶಕಗಳಿಂದ ಧ್ವಜವು ಲಕ್ಷಾಂತರ ಜನರಿಗೆ ಏಕತೆ, ತ್ಯಾಗ ಮತ್ತು ಆಕಾಂಕ್ಷೆಯ ಸಂಕೇತವಾಗಿ ಉಳಿದಿದೆ. ಸಿಸ್, ಕೇಳಿಸ್ಕೊತಿದ್ದೀರಾ? ಈಗ ತ್ರಿವರ್ಣ ಧ್ವಜ ನಮ್ಮ ರಾಷ್ಟ್ರಧ್ವಜವಾದ ಬಗೆಯನ್ನು ನೋಡೋಣ. ಭಾರತೀಯ ರಾಷ್ಟ್ರೀಯ ಧ್ವಜದ ವಿಕಸನವು ನಾವೀನ್ಯತೆ ಮತ್ತು ಆಕಾಂಕ್ಷೆಯ ನಿರೂಪಣೆಯಾಗಿದೆ. ವಸಾಹತುಶಾಹಿ ಆಳ್ವಿಕೆಯ ವಿರುದ್ಧದ ಹೋರಾಟದ ಸಮಯದಲ್ಲಿ ಆರಂಭಿಕ ಧ್ವಜಗಳು ಹೊರಹೊಮ್ಮಿದವು. ಸಾವಿರದ ಒಂಬೈನೂರ ಆರರಲ್ಲಿ ಕೋಲ್ಕತ್ತಾದ ಪಾರ್ಸಿ ಬಗಾನ್ನಲ್ಲಿ ಹಾರಿಸಲಾದ ಮೊದಲ ಅನಧಿಕೃತ ಧ್ವಜ ಮತ್ತು ಸಾವಿರದ ಒಂಬೈನೂರ ಏಳರಲ್ಲಿ ಮೇಡಮ್ ಭಿಕಾಜಿ ಕಾಮಾ ಅವರ ಸಾಗರೋತ್ತರ ಪ್ರಯತ್ನದಂತೆ.
ಆಧುನಿಕ ತ್ರಿವರ್ಣ ತ್ರಿವರ್ಣ ಧ್ವಜವು ಪಿಂಗಲಿ ವೆಂಕಯ್ಯ ಅವರಿಗೆ ಋಣಿಯಾಗಿದೆ. ಅವರು ಸಾವಿರದ ಒಂಬೈನೂರ ನಲವತ್ತೇಳರ ಹ್ಞೂ ಅಂತಿದ್ದಾರೆ ರೋಹಿಣಿ ಸಿಸ್, thank you. ಅವರು ಸಾವಿರದ ಒಂಬೈನೂರ ನಲವತ್ತೇಳರ ಆವೃತ್ತಿಯಲ್ಲಿ ಕೊನೆಗೊಂಡ ಸತತ ಮೂಲ ಮಾದರಿಗಳನ್ನು ವಿನ್ಯಾಸಗೊಳಿಸಿದರು. ಮೇಲ್ಭಾಗದಲ್ಲಿ ಕೇಸರಿ, ಮಧ್ಯದಲ್ಲಿ ಬಿಳಿ ಮತ್ತು ತಳದಲ್ಲಿ ಹಸಿರು, ಮಧ್ಯದಲ್ಲಿ ಅಶೋಕ ಚಕ್ರವನ್ನು ಸೇರಿಸಲಾಗಿದೆ. ಪ್ರತಿಯೊಂದು ಭಾರತದ ನೀತಿಯಲ್ಲಿ ಬೇರೂರಿರುವ ಅರ್ಥವನ್ನು ಹೊಂದಿವೆ. ವಿಕಾಸವು ವಿವಿಧ ನಾಯಕರ ಕೊಡುಗೆಗಳಿಂದ ಗುರುತಿಸಲ್ಪಟ್ಟಿದೆ ಮತ್ತು ಅಧೀನತೆಯಿಂದ ಸಾರ್ವಭೌಮತ್ವದವರೆಗಿನ ರಾಷ್ಟ್ರದ ಪ್ರಯಾಣವನ್ನು ಪ್ರತಿಬಿಂಬಿಸುತ್ತದೆ. ಹಾಗೆ ಜುಲೈ ಇಪ್ಪತ್ತೆರಡು ಭಾರತೀಯ ಧ್ವಜ ಇತಿಹಾಸದ ಕೇಂದ್ರ ಬಿಂದು ಏಕೆ ಎಂಬುದನ್ನು ಈಗ ನೋಡೋಣ. ಭಾರತದ ಸಂವಿಧಾನ ಸಭೆಯು ತ್ರಿ ತ್ರಿವರ್ಣ ಧ್ವಜವನ್ನು ಅಧಿಕೃತವಾಗಿ ಅಂಗೀಕರಿಸಿದ ದಿನದಂದು ಜುಲೈ ಇಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತೇಳು ಭಾರತೀಯ ಧ್ವಜಕ್ಕೆ ಅತ್ಯಂತ ಪ್ರಮುಖ ದಿನಾಂಕವಾಗಿದೆ. ಸ್ವಾತಂತ್ರ್ಯಕ್ಕೆ ಕೆಲವೇ ವಾರಗಳ ಮೊದಲು ಈ ಕಾಯ್ದೆಯು ಸ್ವಾತಂತ್ರ್ಯ ಹೋರಾಟಗಾರರು, ಕಾರ್ಯಕರ್ತರು ಮತ್ತು ಸಾಮಾನ್ಯ ನಾಗರಿಕರನ್ನು ದೀರ್ಘಕಾಲದಿಂದ ಒಗ್ಗೂಡಿಸಿದ ಸಂಕೇತವನ್ನು ಔಪಚಾರಿಕಗೊಳಿಸಿತು. ದತ್ತು ಸ್ವೀಕಾರ ಸಮಾರಂಭವು ಉದಯೋನ್ಮುಖ ಗಣರಾಜ್ಯದ ಗುರುತಿನ ಹೃದಯ ಭಾಗದಲ್ಲಿ ಧ್ವಜವನ್ನು ಇರಿಸಿತು. ರಶ್ಮಿ ಅವರು ಬಂದರು, ರಶ್ಮಿ ಸ್ವೀಟಿ ಅವರು ಹಾಯ್, ನಮಸ್ತೆ, thank you ಲೈವ್ಗೆ ಬಂದಿದ್ದಕ್ಕೆ. ಲೈವಲ್ಲಿ ಈ ದಿನ ನಮ್ಮ ಭಾರತದ ರಾಷ್ಟ್ರೀಯ ಧ್ವಜ ಸ್ವೀಕಾರದ ದಿನದ ವಿಷಯದ ಬಗ್ಗೆ ಮಾತಾಡ್ತಿದ್ದೀವಿ. ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ಇದ್ರ ಬಗ್ಗೆ ಏನಾದರೂ ಮಾಹಿತಿ ಗೊತ್ತಿದ್ರೆ ದಯವಿಟ್ಟು ಟೆಕ್ಸ್ಟ್ ಮಾಡಿ. ದತ್ತು ಸ್ವೀಕಾರದ ಸಮಾರಂಭವು ಉದಯೋನ್ಮುಖ ಗಣರಾಜ್ಯದ ಗುರುತಿನ ಹೃದಯ ಭಾಗದಲ್ಲಿ ಧ್ವಜವನ್ನು ಇರಿಸಿತು. ಇದು ಹೊಸ ಆರಂಭ ಮತ್ತು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಮಾಡಿದ ತ್ಯಾಗಗಳಿಗೆ ಗೌರವ ಎರಡನ್ನೂ ಸೂಚಿಸುತ್ತದೆ. ಸ್ವಾತಂತ್ರ್ಯ ಯುಗದೊಂದಿಗಿನ ಈ ಸಂಪರ್ಕದಿಂದಾಗಿ ರಾಷ್ಟ್ರೀಯ ಧ್ವಜ ದಿನವನ್ನು ನವೆಂಬರ್ ಮೂವತ್ತರಂದು ಅಲ್ಲ, ಜುಲೈ ಇಪ್ಪತ್ತೆರಡರಂದು ಆಚರಿಸುವುದು ಉತ್ತಮ. ವನಿತಾ ಸ್ವಾಮಿ ಲೈವ್ನಲ್ಲಿ ಗಿಫ್ಟ್ ಕೊಟ್ಟೆ, ನೀವು ರಿಟರ್ನ್ ಮಾಡಿದ್ದೀರಾ? ಶ್ಯೂರ್ ಸಿಸ್, ಖಂಡಿತ. ನಾನು ಕಮೆಂಟ್ ನೋಡಿಬಿಟ್ಟು ಖಂಡಿತ ರಿಟರ್ನ್ ಮಾಡ್ತೀನಿ. ಲೈಕ್ ಡನ್ ಅಂತ ಹೇಳ್ತಿದ್ದಾರೆ. Thanks a lot Rashmi sis. ಆ ಲೈವ್ ಆದ ತಕ್ಷಣ ನನ್ನ ಲೈವ್ ಸ್ಟಾರ್ಟ್ ಆಯ್ತಲ್ಲ, ಸೊ ನಾನು ಕಮೆಂಟ್ ಗಮನಿಸಲಿಲ್ಲ. ಈಗ ಲೈವ್ ಆದಮೇಲೆ ಗಮನಿಸಿ ಖಂಡಿತ ಈಗ ಅಥವಾ ನಾಳೆ ಬೆಳಿಗ್ಗೆ ಖಂಡಿತ ರಿಟರ್ನ್ ಬರ್ತೀನಿ ಸಿಸ್.
ದಯವಿಟ್ಟು ಒಂದು ಲಾಂಗ್ ವಿಡಿಯೋ ನೋಡಿ ಕಮೆಂಟ್ ಮಾಡಿ. ರೂಪಾ ತೋಟರವರು ಬಂದರು. ನಮಸ್ತೆ ಸಿಸ್, thank you ಲೈವ್ಗೆ ಬಂದಿದ್ದಕ್ಕೆ. ಲೈವಲ್ಲಿ ಈ ದಿನ ಭಾರತದ ರಾಷ್ಟ್ರೀಯ ಧ್ವಜ ಸ್ವೀಕಾರದ ದಿನ ಜುಲೈ ಇಪ್ಪತ್ತೆರಡು, ಇದ್ರ ಬಗ್ಗೆ ಮಾಹಿತಿನ ಹಂಚ್ಕೊಳ್ತಾ ಇದ್ದೀನಿ. ದಯವಿಟ್ಟು ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ನೀವು ಹಂಚ್ಕೊಳ್ಬಹುದು. ಊಟ ಅಂತ ಹೇಳ್ತಿದ್ದಾರೆ. ಆಯಿತು ಸಿಸ್, ನಿಮ್ದಾಯ್ತಾ? ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ದಯವಿಟ್ಟು ಲೇಟೆಸ್ಟ್ ವಿಡಿಯೋ ಅಥವಾ ಶಾರ್ಟ್ಗೆ ಕಮೆಂಟ್ ಮಾಡಿ, ನಾನು ರಿಟರ್ನ್ ಸಪೋರ್ಟ್ ಮಾಡಲಿಕ್ಕೆ ಸಹಾಯ ಆಗುತ್ತೆ. ನಮ್ಮ ರಾಷ್ಟ್ರಧ್ವಜದ ಸಾಂಕೇತಿಕತೆ ಮತ್ತು ಅದರ ಮಹತ್ವವನ್ನು ನೋಡೋಣ. ಪ್ರತಿಯೊಬ್ಬ ಭಾರತೀಯನಿಗೂ ತ್ರಿವರ್ಣ ಧ್ವಜವು ಕೇವಲ ಧ್ವಜಕ್ಕಿಂತ ಹೆಚ್ಚಿನ ಧ್ವಜಕ್ಕಿಂತ ಹೆಚ್ಚಿನದಾಗಿದೆ. ಅದು ತ್ಯಾಗ, ಏಕತೆ, ನ್ಯಾಯ ಮತ್ತು ಭರವಸೆಯ ಸಾಕಾರವಾಗಿದೆ. ಕೇಸರಿ ಧೈರ್ಯವನ್ನು ಪ್ರತಿನಿಧಿಸುತ್ತದೆ, ಬಿಳಿ ಬಣ್ಣವು ಶಾಂತಿ ಮತ್ತು ಸತ್ಯವನ್ನು ಪ್ರತಿನಿಧಿಸುತ್ತದೆ ಮತ್ತು ಹಸಿರು ಬಣ್ಣವು ನಂಬಿಕೆ ಮತ್ತು ಫಲವತ್ತತೆಯನ್ನು ಪ್ರತಿನಿಧಿಸುತ್ತದೆ. ಮಧ್ಯದಲ್ಲಿ ಇಪ್ಪತ್ನಾಲ್ಕು ಕಡ್ಡಿಗಳನ್ನು ಹೊಂದಿರುವ ನೌಕಾ ನೀಲಿ ಅಶೋಕ ಚಕ್ರವು ನಮಗೆ ನೀತಿವಂತ ಕ್ರಿಯೆ ಮತ್ತು ಶಾಶ್ವತ ಪ್ರಗತಿಯನ್ನು ನೆನಪಿಸುತ್ತದೆ. ವಾಸುಜಯ ಸಿಸ್ ಬಂದರು. Thank you ಸಿಸ್ ಲೈವ್ಗೆ ಬಂದಿದ್ದಕ್ಕೆ. ರೂಪಾ ಸಿಸ್, ನಿಮಗೆ ಬ್ಲೂ ಕೊಡ್ತಿದ್ದೀನಿ ನೋಡಿ. ರೂಪಾ ಸಿಸ್, ಬ್ಲೂ ಕೊಟ್ಟಿದ್ದೀನಿ ನೋಡಿ. ರಶ್ಮಿ ಸಿಸ್ ಇದ್ದೀರಾ? ಬ್ಲೂ ಕೊಟ್ಟಿದ್ದೀನಿ ನೋಡಿ. ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ವಾಸು ಸಿಸ್, ಊಟ ಆಯ್ತಾ? ವಾಸುಜಯ ಸಿಸ್, ಇವತ್ತು ನಮ್ಮ ಭಾರತ ಧ್ವಜ ರಾಷ್ಟ್ರೀಯ ಧ್ವಜದ ಸ್ವೀಕಾರದ ದಿನ. ಇದ್ ಈ ದಿನದ ವಿಷಯದ ಬಗ್ಗೆ ನಾನು ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀನಿ. ರೋಹಿಣಿ ಸಿಸ್ ಸಪೋರ್ಟಲ್ಲಿದ್ದಾರೆ, thank you. Bharat ಧ್ವ ಭಾರತದ ಧ್ವಜ ಸಂಹಿತೆಯಲ್ಲಿ ಧ್ವಜವನ್ನು ಗೌರವಿಸುವುದನ್ನು ಪ್ರತಿಪಾದಿಸಲಾಗಿದೆ. ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವದಂದು ತ್ರಿವರ್ಣ ಧ್ವಜವು ಉತ್ತುಂಗಕ್ಕೇರುತ್ತದೆ. ಆದರೆ ರಾಷ್ಟ್ರೀಯ ಧ್ವಜ ದಿನವು ಅದರ ಕಥೆ ಮುಂಚೂಣಿಗೆ ಬರುತ್ತದೆ. ಧ್ವಜವು ಹೊಂದಿರುವ ಮೌಲ್ಯಗಳನ್ನು ಮತ್ತು ನಾಗರಿಕರು ಎಲ್ಲ ಸಮಯದಲ್ಲೂ ಅದರ ಘನತೆಯನ್ನು ಕಾಪಾಡುವ ಮಹತ್ವವನ್ನು ಜನರಿಗೆ ನೆನಪಿಸುತ್ತದೆ. Thank you sis.
ಧನ್ಯವಾದ ಎಲ್ರಿಗೂ ಪ್ರೋತ್ಸಾಹಿಸ್ತಿರೋದಕ್ಕೆ. ಈಗ ಧ್ವಜ ಸತ್ಯಾಗ್ರಹ ಮತ್ತು ಸ್ವೀಕಾರದ ಬಗ್ಗೆ ನೋಡೋಣ. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವನ್ನು ಸ್ಮರಿಸಲು ನಾಗ್ಪುರದಲ್ಲಿ ಚರಕದ ಧ್ವಜವನ್ನು ಹಾರಿಸಲಾಯಿತು. ಪೊಲೀಸರು ಪ್ರತಿಭಟನಾಕಾರರನ್ನು ಬಂಧಿಸಿದರು. ಇದು ಜಮ್ನಾಲಾಲ್ ಬಜಾಜ್ ಅವರಂತಹ ನಾಯಕರ ನೇತೃತ್ವದಲ್ಲಿ ಧ್ವಜ ಸತ್ಯಾಗ್ರಹ ಶಾಂತಿಯುತ ಪ್ರತಿಭಟನೆಗೆ ಕಾರಣವಾಯಿತು. ಕಾಲಾನಂತರದಲ್ಲಿ ಧ್ವಜದ ಬಗ್ಗೆ ಖಚಿತವಿಲ್ಲದವರು ಸಹ ಅದನ್ನು ಬೆಂಬಲಿಸಲು ಪ್ರಾರಂಭಿಸಿದರು. ಮುಸ್ಲಿಂ ನಾಯಕರು ಕೂಡ ಧ್ವಜವನ್ನು ಬೆಂಬಲಿಸಲು ಪ್ರಾರಂಭಿಸಿದರು ಮತ್ತು ಸಾವಿರದ ಒಂಬೈನೂರ ಮೂವತ್ತೊಂದರ ಹೊತ್ತಿಗೆ ಕಾಂಗ್ರೆಸ್ ಅಧಿಕೃತವಾಗಿ ಕೇಸರಿ, ಬಿಳಿ ಮತ್ತು ಹಸಿರು ಪಟ್ಟೆಗಳು ಮತ್ತು ಮಧ್ಯದಲ್ಲಿ ಚರಕವನ್ನು ಹೊಂದಿರುವ ತ್ರಿವರ್ಣ ಧ್ವಜವನ್ನು ಅಳ ಅಳವಡಿಸಿಕೊಂಡಿತು. ಇದು ಭಾರತದ ಸ್ವಾತಂತ್ರ್ಯ ಮತ್ತು ಏಕತೆಗಾಗಿ ಹೋರಾಟದ ಬಲವಾದ ಸಂಕೇತವಾಯಿತು. ಊಟ ಆಯ್ತಾ ಎಲ್ರದು? ಇದಿಷ್ಟು ಇಂದಿನ ನಮ್ಮ ರಾಷ್ಟ್ರಧ್ವಜದ ಬಗ್ಗೆ ಒಂದು ಸಣ್ಣ ಮಾಹಿತಿಯ ಕುರುಹು. ಜೈ ಭಾರತ್ ಮಾತಾ ಅಂತನ್ಬಿಟ್ಟು ಹೇಳ್ತಾ ಲೈವ್ನ ಮುಗಿಸುವಂತಹ ಸಮಯ. ಪ್ರೋತ್ಸಾಹ ಮಾಡಿದಂತಹ ಎಲ್ರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೇ. ಓಕೆ, thank you. ಈ ಹಾಡನ್ನು ಹೇಳ್ತಾ ಇಲ್ಲಿಗೆ ನಾನು ಲೈವ್ನ ಮುಗಿಸ್ತಾ ಇದ್ದೀನಿ. ಶುಭರಾತ್ರಿ ಎಲ್ರಿಗೂ. ಮತ್ತೊಮ್ಮೆ ಜೈ ಭಾರತ್ ಮಾತೆ, ಜೈ ಕರ್ನಾಟಕ ಮಾತೆ, ಸಿರಿಗನ್ನಡಂ ಗೆಲ್ಗೆ ಅಂತ ಹೇಳ್ತಾ ಲೈವ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ. ಶುಭರಾತ್ರಿ.